ಈ ತರ ಅಮಾನತ್ ಮಾಡಿದ್ದಾರೆ, ಹನ್ನೊಂದು ಜನನ ಬಲಿ ತಗೊಂಡಿದ್ದಾರೆ ಅನ್ನುವಂಥದ್ದು bjp ಆರೋಪ ಸರ್.
ಪೊಲೀಸ್ ಅಧಿಕಾರಿಗಳ ಅಮಾನತು ವಿಚಾರ.
ಮೈಲೇಜ್ ಎಲ್ಲಿಂದ ಬಂತು? ಈಗ ಒಂದು ಕಾರ್ಯಕ್ರಮ ನಡೀತಿದೆ ಅಂದರೆ ಎಷ್ಟು ಲಕ್ಷ ಜನ ಸೇರ್ತಾರೆ ಅನ್ನೋದು ಗೊತ್ತವ್ರಿಗೆ. ಬರೇ ಅಲ್ಲಿ ನಡೀತಾ ಇದೆ, ಇಲ್ಲಿ ಎಲ್ಲ ಹೋಟ್ಲುಗಳಲ್ಲೂ ಎಲ್ಲ ಬೀದಿಯಲ್ಲಿ ಕುಣಿದು ಕುಪ್ಪಳಿಸ್ತಾ ಇದ್ರು ಯುವಕರು, ಏನು ಆರ್ ಸಿ ಬಿ ಗೆಲ್ಲಿ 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 ಅಂತೇಳಿ. ಇನ್ನು ಆ ತಂಡನೇ ಇಲ್ಲಿ ಬರುತ್ತಂದರೆ ಎಷ್ಟು ಲಕ್ಷ ಜನ ಸೇರ್ಬೋದು? ಆ ಜನರನ್ನ ಬನ್ನಿ ಅಂದರೆ ಅವ್ರು ನಿಯಂತ್ರಣ ಮಾಡೋದು ಹೆಂಗೆ? ಅವ್ರನ್ನ ಎಲ್ಲಿ ಸೇರಿಸ್ಬೇಕು? ಅಲ್ಲಿ ಗೇಟ್ಗಳು ಎಷ್ಟಿದ್ದಾವೆ ಅವನ್ನೆಲ್ಲ ಓಪನ್ ಮಾಡಿ ಮುರಿದು ಬಿಸಾಕ್ಬೇಕಾಗಿತ್ತು. ಸರಿಯಾಗಿ ಅವ್ರಿಗೆ ಹೋಗೋಕೆ ಬರೋಕ್ಕೆ ಬಿಟ್ಬಿಟ್ಟಿದ್ರೆ ಆಗ್ಬಿಡೋದು. ಅವನ್ನೆಲ್ಲ ಮಾಡಿದೆ. ಆಮೇಲೆ ಪೊಲೀಸ್ ಇನ್ನೂ ಹೆಚ್ಚು ಪೊಲೀಸನ್ನ ತರಿಸ್ಬೇಕಾಗಿತ್ತು.
ಅಲ್ಲ, ಕಾಲಾವಕಾಶನೇ ಕೊಡ್ಲಿಲ್ಲ ಸರ್ ಪೊಲೀಸ್ ಅವ್ರಿಗೆ. ಸರ್ಕಾರ ತರಾತುರಿ ನಿರ್ಧಾರ ತಗೊಂಡು ಈ ತರ
ತಾರತೂರಿ ಅಲ್ಲ, ತಾರತೂರಿ ಅಲ್ಲ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಎಲ್ಲ ಇದೆಯಲ್ಲ. ಏನು ಎತ್ತಿನ ಗಾಡಿಯಲ್ಲಿ ಬರ್ಬೇಕಾ? ಸುತ್ತಮುತ್ತ ಇರೋ ಪೊಲೀಸ್ನೆಲ್ಲ ಕರೆಸಿ ಎಲ್ಲೆಲ್ಲಿ ಏನೇನು ಅಲ್ಲಿ ಒಬ್ಬರು ಇರಬೇಕಾಗಿತ್ತು. ಒಂದೊಂದು ರೋಡಿಗೆ ಒಬ್ಬೊಬ್ಬ ಡಿ ಸಿ ಪಿ ಇರಬೇಕಾಗಿತ್ತು ಅಲ್ವಾ?
ಅಲ್ಲ ಸರ್, ಅವತ್ತು ಸಂಭ್ರಮಾಚರಣೆ ಎರಡು ಬೆಳಗಿನ ಜಾವ ನಾಲ್ಕೈದು ಗಂಟೆವರೆಗೂ ಕೂಡ ಪೊಲೀಸರು ವರ್ಕ್ ಮಾಡಿದ್ದಾರೆ.
ಏನೇನಂತಂದೇಳಿ
ಮತ್ತೆ ಹನ್ನೊಂದು ಗಂಟೆಯಿಂದ ಮತ್ತೆ ವರ್ಕ್ ಮಾಡ್ಬೇಕು ಅಂತ ಅಂದ್ರೆ ಹೇಗೆ ಅಂತಂದು.
ಈಗ ನೋಡಿ, ಅವ್ರ ಕೆಲಸನೇ ಅದು. ಈಗ ಸೈನಿಕರು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೆಲಸ ಮಾಡಿದ ಮಾಡಬೇಕು ಅಂತಂದರೆ ಅವ್ರ ಕಾಯೋ ಕೆಲಸ, ಅವ್ರ ಕಾಯಕ ಅದು. ಅವರಿಂದಲೇ ನಾವು, ಅದಕ್ಕೋಸ್ಕರನೇ ಅವ್ರು ನಾವು ನಮ್ಮ ಶ್ರೇಷ್ಠ ಯೋಧರು, ಅವರಿಗೆ ನಾವು ಹೆಚ್ಚು ಗೌರವವನ್ನು ಕೊಡ್ತೇವೆ. ಪೊಲೀಸರು ಅಷ್ಟೇ, ಪೊಲೀಸರು ಜನರ ಮಾನ ಪ್ರಾಣ ಹಾನಿ ಮಾ ಅವರ ಪ್ರಾಣವನ್ನು ಕಾಪಾಡ್ತಕ್ಕಂಥ ಪವಿತ್ರವಾದಂಥ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಪೊಲೀಸರು. ಅವ್ರು ಯಾರೂ ರಾಜೀನಾಮೆ ಕೊಡೋ ಅಗತ್ಯ ಇಲ್ಲ. ಎಲ್ಲೆಲ್ಲಿ ವಿಫಲತೆ ಇದೆ ಅನ್ನೋದನ್ನು ಕಂಡು ಹಿಡಿದು ಕೆಲವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇನ್ನೂ ಒಬ್ಬ ನಿವೃತ್ತ ನ್ಯಾಯಮೂರ್ತಿಯಿಂದ ತನಿಖೆ ಮಾಡ್ತೀವಿ ಅಂದರೆ ಎಲ್ಲೆಲ್ಲಿ ವಿಫಲವಾಗಿದೆ, ಯಾರ್ಯಾರು ಕಾರಣ ಇದ್ದಾರೆ ಅನ್ನೋದು ನೋಡಿ ಅವ್ರ ಮುಂದೆ ತನಿಖೆ ಮಾಡಲಿ.
ಸರಿ, ಆರ್ ಅಶೋಕ್ನವ್ರು ಹೇಳ್ತಾರೆ ಏನು.